ರಾಜ್ಯದಲ್ಲೇ ಮಹತ್ವಾಕಾಂಕ್ಷಿ ಯೋಜನೆ ಆಗಿರುವ ಈ ಸ್ವತ್ತು ಕಾರ್ಯಕ್ರಮನ ಹೊಸಕೋಟೆ ನಗರದ ಚನ್ನಬೈರೇಗೌಡ ಕ್ರೀಡಾಂಗಣದಲ್ಲಿ ಆಯೋಜನೆ ಮಾಡಿರುವಂಥದ್ದು. ಈ ಒಂದು ತಾಲೂಕಿನ ಎಲ್ಲ ಒಂದು ಗ್ರಾಮ ಪಂಚಾಯಿತಿಗಳಲ್ಲಿ ವಿವಿಧ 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 ವಿಭಿನ್ನವಾಗಿರುವಂಥ ಕಾರ್ಯಕ್ರಮಕ್ಕೆ ಇವತ್ತು ಒಂದು ಚಾಲನೆ ನೀಡುವಂಥದ್ದು. ಒಟ್ಟಾರೆಯಾಗಿ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಸ್ಟಾಲ್ಗಳನ್ನು ನಿರ್ಮಿಸಿ ಒಂದು ಏನು ಗ್ರಾಮೀಣ ಭಾಗದ ಜನರಿಗೆ ಒಂದು ಈ ಸ್ವತ್ತು ಹಾಗೂ ಹಕ್ಕುಪತ್ರ ವಿತರಣಾ ಕಾರ್ಯಕ್ರಮಕ್ಕೆ ಒಂದು ಕಾರ್ಯಕ್ರಮ ಸಾಕ್ಷಿಯಾಗಿರುವಂಥದ್ದು. ಇನ್ನು ಸಚಿವರ ಇದು DCM ಆಗಿರುವಂಥ DK Shivakumar ಅವರು ಈ ಒಂದು ಕಾರ್ಯಕ್ರಮಕ್ಕೆ ಉಪಸ್ಥಿತಿಯಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿರುವಂಥದ್ದು. ಒಟ್ಟು ಬೃಹತ್ ಒಂದು ವೇದಿಕೆ ಸಿದ್ಧಗೊಂಡು ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಯೋಜನೆ ಮಾಡಿರುವಂಥದ್ದು. ಒಟ್ಟಾರೆಯಾಗಿ ಈ ಒಂದು ದೊಡ್ಡ ಕಾರ್ಯಕ್ರಮಕ್ಕೆ ಹತ್ತು ಹಲವಾರು ಕಾರ್ಯಕ್ರಮಗಳು ಆಯೋಜನೆ ಆಗಿರುವಂಥದ್ದು. ಸ್ವತಃ ಶರತ್ ಬಚ್ಚೇಗೌಡರು ನಮ್ಮ ಜೊತೆಲಿದ್ದಾರೆ, ಬನ್ನಿ ಮಾತಾಡೋಣ, ಏನು ಹೇಳ್ತಾರಂತ. ಸರ್, ಒಂದು ಈ ಖಾತಾ ಅಭಿಯಾನ ಕಾರ್ಯಕ್ರಮ ಆಯೋಜನೆ ಮಾಡಿದಿರಿ, ಏನೆಲ್ಲ ಹೇಳಿದಿರಿ ಸರ್?
ಈ ಖಾತಾ ಒಂದು ಇಲ್ಲ, ಈ ಖಾತಾ ಒಂದು ಸುಮಾರು 6,000 ಈ ಖಾತಾ ವಿತರಣೆ, ಈ ಖಾತಾ ವಿತರಣೆ ಜೊತೆ ವಿಶೇಷವಾಗಿ ಸುಮಾರು 1,000 ಹಕ್ಕು ಪತ್ರಗಳನ್ನ ಇವತ್ತು ನಾವು ವಿತರಣೆ ಮಾಡ್ತಾ ಇದ್ದೀವಿ ನಿರಾಶ್ರಿತರಿಗೆ. ಅದ್ರ ಜೊತೆಗೆ ಏನು ವಿಕಲಚೇತನರು ಮತ್ತು 25% ಕೊಡಬೇಕಾದಂಥ ಫಲಾನುಭವಿಗಳಿಗೆ ವೈಯಕ್ತಿಕವಾದಂಥ ಸವಲತ್ತುಗಳನ್ನ ಸುಮಾರು ಒಂದು 2,500 ವೈಯಕ್ತಿಕವಾದ ಸವಲತ್ತುಗಳನ್ನ ಹಂಚಂಥದ್ದು, ಮತ್ತು ಮಹಿಳಾ ಸ್ತ್ರೀಶಕ್ತಿ ಸಂಘಗಳಿಗೆ 2.5 ಕೋಟಿ ಅನುದಾನಗಳನ್ನ ಬಿಡುಗಡೆ ಮಾಡೋಂಥದ್ದು. ಇಲ್ಲಿ ನಲ್ಜಲ್ ಮಿತ್ರ ಅಂತೇಳಿ ಹೆಣ್ಮಕ್ಳಿಗೆ ಜಲ್ ಜೀವನ್ ಮಿಷನ್ ಅಡಿಯಲ್ಲಿ 56 ಜನಕ್ಕೆ ಆದೇಶ ಪತ್ರ ನೀಡೋಂಥದ್ದು, ಮತ್ತು 81 ಜನ ಏನು ವಾಟರ್ ಮ್ಯಾನ್ಗಳಾಗಿ ಹಿಂದೆ ಪಂಚಾಯತಿಗಳಲ್ಲಿ ಕೆಲಸ ಮಾಡ್ತಾಯಿದ್ರು ಅವ್ರಿಗೆ ಖಾಯಂ ಆದೇಶ ಪತ್ರನ ವಿತರಣೆ ಮಾಡೋಂಥದ್ದು. ಈ ಎಲ್ಲ ಕಾರ್ಯಕ್ರಮಗಳನ್ನ ಇವತ್ತು ಹಮ್ಮಿಕೊಂಡು ಸುಮಾರು 10,000ಕ್ಕೂ ಹೆಚ್ಚು ಫಲಾನುಭವಿಗಳಿಗೆ ಇವತ್ತಿಲ್ಲಿ ವೈಯಕ್ತಿಕ ಸವಲತ್ತು ವಿತರಣೆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ.
ಒಟ್ಟಾರೆಯಾಗಿ ಈ ಒಂದು ಕಾರ್ಯಕ್ರಮ ಬೃಹತ್ ಕಾರ್ಯಕ್ರಮ ಒಂದು ರಾಜ್ಯ ಸರ್ಕಾರ ಆಯೋಜನೆ ಮಾಡಿರುವಂಥದ್ದು. ಈ ಒಂದು ಕಾರ್ಯಕ್ರಮಕ್ಕೆ ಉಪಮುಖ್ಯಮಂತ್ರಿಗಳಾದಂಥ DCM ಅವರು ಕೂಡ ಆಗಮನ ಆಗುವಂಥದ್ದು ಒಂದು ವಿಚಾರವಾಗಿ ಒಂದು ಆಗಿರುವಂಥದ್ದು. ಒಟ್ಟಾರೆಯಾಗಿ ರಾಜ್ಯದಲ್ಲಿ ವ್ಯಾಪಕ ಮೆಚ್ಚುಗೆ ವ್ಯಕ್ತ ಆಗಿರುವಂಥ ಈ ಕಾರ್ಯಕ್ರಮಕ್ಕೆ ಸಾರ್ವಜನಿಕರ ವಲಯದಿಂದ ವ್ಯಾಪಕ ಮೆಚ್ಚುಗೆ ಆಗಿರುವಂಥದ್ದು. ಹೊಸಕೋಟೆಯಿಂದ ರಾಮು, ಅಶ್ವವೇಗ.